ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಖಂಡಿಸಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದು ಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ ಈ ವೇಳೆ ಕೆಲ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಬ್ಯಾರಿಕೇಡ್ ಹೇರಿದ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಸರ್ಕಾರದ ವಿರುದ್ಧ ಭಿತ್ತಿಪತ್ರ ಇಟ್ಟುಕೊಂಡು ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ

ನೀವು ಕಾನೂನು ವ್ಯವಸ್ಥೆ ಕಾಪಾಡುವರ್ತೀರ ಇಲ್ಲಿ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ರವರು ಮಾತನಾಡಿ ಪರಪ್ಪನ ಅಗ್ರಹಾರದಲ್ಲಿ ವಿಕೃತಕಾಮಿ ಉಮೇಶ್ ಅಂತವರಿಗೆ ಉಗ್ರ ಸಂಘಟನೆ ಐಎಸ್ಐಎಸ್ಗೆ ಉಗ್ರ ಮನಸ್ಥಿತಿಯ ಯುವಕರನ್ನ ನೇಮಕ ಮಾಡುತ್ತಿದ್ದ ಜುಹಾದ್ ಅಮೀದ್ ಶಕೀಲ್ ಮನನಿಗೆ ಸಕಲ ಸವಲತ್ತು ನೀಡಿ ಐಷಾರಾಮಿ ವ್ಯವಸ್ಥೆ ಕಲ್ಪಿಸಿಕೊಟ್ಟಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ ಈ ಕೂಡಲೇ ಇದಕ್ಕೆ ಕಾರಣರಾದ ಜೈಲು ಸಿಬ್ಬಂದಿ ಅಧಿಕಾರಿಗಳನ್ನ ಬಂಧಿಸಿ ದೇಶದ್ರೋಹಿ ಪ್ರಕರಣ ದಾಖಲಿಸಿ ಸೂಕ್ತ ತನಿಖೆ ಕೈಗೆತ್ತಿಕೊಳ್ಳಲಿ ಎಂದು ಒತ್ತಾಯಿಸಿದ್ದಾರೆ ಬೆಂಗಳೂರಿನ ಪರಪನ ಹಗ್ರಾರದಲ್ಲಿ ನಡೆದಂಥ ಪ್ರಕರಣವನ್ನು ವಿರೋಧಿಸಿ ಇವತ್ತು ರಾಜ್ಯಾದ್ಯಂತ ಯುವ ಮೋರ್ಚಾ ಪ್ರತಿಭಟನೆ ಕರೆ ಕೊಟ್ಟಿದೆ ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತಕ್ಕೆ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿದ್ರೆ ಜೈಲಲ್ಲಿರುವಂತ ಒಬ್ಬ ಉಗ್ರಗಾಮಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅತ್ಯಾಚಾರ ಮತ್ತು ರೇಪ್ ಪ್ರಕರಣಗಳಲ್ಲಿ ಶಿಕ್ಷೆಗೆ ಒಳಗಾಗಿರುವಂತಹ ಒಬ್ಬ ರೇಪಿಸ್ ಕೈಗೆ ಇವತ್ತು ಮೊಬೈಲ್ ಅದು ಸಾಮಾನ್ಯ ಮೊಬೈಲ್ ಅಲ್ಲ ಸ್ಮಾರ್ಟ್ ಫೋನ್ ದೊರೆಯುವಂತಹ ಹಂತಕ್ಕೆ ಇವತ್ತು ಈ ಕಾರಾಗೃಹಗಳು ತಿರುಗಿದೆ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಇದೆ ಎಂಬುದೊಂದು ಪ್ರಶ್ನೆಯನ್ನು ನಾವು ಮಾಡಬೇಕು ಪ್ರತಿಭಟನೆಯಲ್ಲಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಚಿನ್ ಅಂಕಿತಾ ಸಂಗೀತಾ ಪುನೀತ್ ಶಶಿ ಆಲ್ದೂರು ಮಧುರಾಜ್ ಅರಸ್ ಪುಷ್ಪರಾಜ್ ರಾಜಪ್ಪ ಈಶ್ವರಳ್ಳಿ ಮಹೇಶ್ ಜಸಂತ ಅನಿಲ್ ಕುಮಾರ್ ರೂಪಾಕುಮಾರ್ ಕವಿತಾ ಶೇಖರ್ ಚೈತ್ರಾಗೌಡ ನಂದೀಶ್ ಮದಕರಿ ಕಬೀರ್ ಪ್ರದೀಪ್ ಉಪಸ್ಥಿತರಿದ್ದರು